Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಹಳೆ ಟೀ ಶರ್ಟನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರು ಕೂಡ ಮಿಸ್ ಮಾಡ್ದೇ ಕೊನೆವರೆಗೂ ನೋಡಿ. ಮೊದಲನೇದಾಗಿ ನಾನು ಟೀ ಶರ್ಟನ್ನು ನೋಡಿ ಈ ರೀತಿ ಹಾಸ್ಕೊಂಡಿದ್ದೀನಿ. ನಂತರ ಅದರ ಸ್ಲೀವ್ಸನ್ನು ನಾನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಫಸ್ಟು ಸ್ಲೀವ್ಸನ್ನು ನೀವು ಎರಡು ಬದಿಯಲ್ಲೂ ಕೂಡ ಕಟ್ ಮಾಡಿ ತೆಗೆದಿಟ್ಕೊಳ್ಳಿ. ನೋಡಿ, ಈ ವಿಡಿಯೋ ಟೈಲರಿಂಗ್ ಮಾಡ್ತಿರೋರಿಗಂತೂ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ಬಹುದು. ಹೆಣ್ಮಕ್ಳು ಈ ವಿಡಿಯೋ ನೋಡಿದರೆ ನಿಮಗೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ನೋಡಿ, ಫಸ್ಟು ನಾನು ಹಳೆಯದಾಗಿರುವಂತಹ ಒಂದು ಟೀ ಶರ್ಟನ್ನು ತೊಗೊಂಡಿದ್ದೀನಿ. ಆ ಟೀ ಶರ್ಟನ್ನು ಸ್ಲೀವ್ಸನ್ನು ಎರಡೂ ಬದಿಯಲ್ಲೂ ಕೂಡ ಕಟ್ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ನೋಡಿ, ಇವೆರಡೂ ಸ್ಲೀವ್ಸನ್ನು ನಾನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದನ್ನು ಹಾಗೆ ಬಿಸಾಕ್ಲಿಕ್ಕೂ ಹೋಗಬೇಡಿ, ಸ್ಲೀವ್ಸು ಅದು ಮತ್ತೆ ಯಾವುದಕ್ಕಾದರೂ ಯೂಸ್ ಆಗುತ್ತೆ. ನೋಡಿ, ಈ ರೀತಿ ಸ್ಲೀವ್ಸನ್ನು ಆ ಸೈಡ್ ಈ ಸೈಡ್ ಕಟ್ ಮಾಡಿ ಇಟ್ಕೊಂಡ ನಂತರ ನೀವೇನು ಮಾಡಿ, ಈ ಟೀ ಶರ್ಟನ್ನು ಉಲ್ಟಾ ಮಾಡಿ ಇಟ್ಕೊಳ್ಳಿ. ನೋಡಿ, ಇದೇನೀಗ ಸೀದಾ ಇದೆಯಲ್ಲ, ಈ ಟೀ ಶರ್ಟನ್ನು ನಾನೀಗ ಉಲ್ಟಾ ಮಾಡ್ತಾ ಇದ್ದೀನಿ. ಇದನ್ನು ಉಲ್ಟಾ ಮಾಡಿದ ಮೇಲೆ ನೋಡಿ, ಇಷ್ಟು ದೊಡ್ಡ ಟೀ ಶರ್ಟು ಬೇಡ ನಮಗೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಮೇಲ್ಗಡೆ ಬದಿಯಲ್ಲಿ, ಮೇಲ್ಗಡೆ ಇದೇನು ಕಾಲರಿನ ನೆಕ್ಕು ಇತ್ತಲ್ಲ, ಅಲ್ಲಿ ನಾನು ನೋಡಿ ಇಷ್ಟು ನಾನೀಗ ಮಡಚಿ ತೋರಿಸಿದ್ನಲ್ಲ ಅಷ್ಟು ಭಾಗದಷ್ಟು ನಾನೀಗ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇದಿಷ್ಟು ನೀವು ಮೇಲ್ಗಡೆ ಭಾಗವನ್ನು ನಾನೇನು ತೋರಿಸ್ತಿದ್ದೀನಲ್ಲ ಅದನ್ನು ನೀವು ವಿಡಿಯೋ ನೋಡಿದರೆ ಕ್ಲಿಯರಾಗಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ಮೇಲ್ಗಡೆ ಕಟ್ ಮಾಡೋವರೆಗೂ ಈ ವಿಡಿಯೋನ ಯಾರು ಲೈಕ್ ಮಾಡ್ದೇ ಹಾಗೆ ನೋಡ್ತಿದ್ದೀರಲ್ಲ, ಪ್ಲೀಸ್ ಈಗಲೇ ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮಾತ್ರ ಮರೀಲೇಬಾರ್ದು, ಓಕೆನಾ? ನೋಡಿ, ಮೇಲ್ಗಡೆ ಭಾಗವನ್ನು ಈಗ ನಾನು ಟೀ ಶರ್ಟನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಮೇಲ್ಗಡೆ ಕಟ್ ಮಾಡಿರುವಂತಹ ಟೀ ಶರ್ಟನ್ನು ನಾನು ಹೊಲಿಗೆ ಹಾಕ್ಕೊಳ್ಬೇಕು. ನೀವು ಮಿಷನಲ್ಲಿ ಹಾಕ್ಕೊಂಡ್ರೂ ನಡೆಯುತ್ತೆ ಅಥವಾ ಕೈಯಲ್ಲಿ ಸ್ಟಿಚ್ ಮಾಡಿದರೂ ಕೂಡ ನಡೆಯುತ್ತೆ. ನಾನಿಲ್ಲಿ ಸೂಜಿ ದಾರನ ತೊಗೊಂಡ್ಬಿಟ್ಟು ಕೈಯಲ್ಲೇ ಸ್ಟಿಚ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಸೂಜಿ ದಾರಕ್ಕೆ ನಾನು ಜಸ್ಟ್ ಎರಡು ಎಳೆ ದಾರವನ್ನು ತೊಗೊಂಡಿದ್ದೀನಿ ಅಷ್ಟೇ. ಪೋಣಿಸ್ಕೊಂಡ್ಬಿಟ್ಟು ಒಂದು ನಾಟನ್ನು ಹಾಕ್ಕೊಳ್ಳಿ. ನಾಟ್ ಹಾಕ್ಕೊಂಡ ನಂತರ ಕೆಳಗಡೆ ಭಾಗವನ್ನು ನಾವೇನು ಕಟ್ ಮಾಡಿಟ್ಕೊಂಡ್ವಲ್ಲ ಆ ಬದಿಯಲ್ಲಿ ನೀವು ಇದನ್ನು ಸ್ಟಿಚ್ ಮಾಡ್ಕೊಳ್ಬೇಕಾಗತ್ತೆ. ಮಿಷನಲ್ಲಿ ಮಾಡಿದರೆ ತುಂಬ ದಿನದವರೆಗೂ ಕೂಡ ಅದು ಬಾಳಿಕೆಯಲ್ಲಿ ಬರುತ್ತೆ. ಬಟ್ ಕೈಯಲ್ಲಿ ನೀವು ಅದನ್ನು ಹೊಲಿಗೆ ಹಾಕಿದರೆ ಸ್ವಲ್ಪ ಮಿಷನಲ್ಲಿ ಹಾಕಿದ್ಕಿಂತನೂ ಸ್ವಲ್ಪ ಬಾಳಿಕೆ ಬರೋದು ಕಮ್ಮಿ. ಬಟ್ ನಾನು ನಿಮಗೆ ಇಲ್ಲಿ ವಿಡಿಯೋದ ತೋರಿಸ್ಲಿಕ್ಕೋಸ್ಕರ ನಾನು ಇಲ್ಲಿ ಕೈಯಲ್ಲೇ ಹೊಲಿಗೆ ಹಾಕ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಪೂರ್ತಿಯಾಗಿ ನಾನು ಇಲ್ಲಿ ಹೊಲಿಗೆನ ಹಾಕ್ಕೊಂಡು ಬರ್ತೀನಿ. ಹೊಲಿಗೆ ಹಾಕ್ಕೊಂಡು ಬಂದುಬಿಟ್ಟು ನಿಮಗೆ ತೋರಿಸ್ತೀನಿ.
ಹಾಗೆಯೇ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಕಾಣಿಸುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಿ. ಅದರಲ್ಲಿ ಆಲನ್ನು ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡಿದರೆ ನಾವು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ನೋಡಿ, ಈ ರೀತಿ ಟೀ ಶರ್ಟನ್ನು ನಾನು ಫುಲ್ ನಾವೇನು ಕಟ್ ಮಾಡಿದ್ವಲ್ಲ ಆ ಬದಿಯಲ್ಲಿ ಪೂರ್ತಿ ನಾನು ಸ್ಟಿಚ್ ಮಾಡಿಕೊಂಡು ಬಂದಿದ್ದೀನಿ. ಇವಾಗ ಲಾಸ್ಟಲ್ಲಿ ಲಾಸ್ಟಲ್ಲಿ ನಾನು ಎಡ್ಜಿಗೆ ಒಂದು ನಾಟನ್ನು ಹಾಕ್ಕೊಂಡಿದ್ದೀನಿ. ನಂತರ ನೋಡಿ, ನಾವು ಸ್ಟಿಚ್ ಮಾಡೋದು ನೀವು ನೋಡ್ತಾ ಇರ್ಬೋದು. ಇವಾಗ ಈ ರೀತಿ ಸ್ಟಿಚ್ ಮಾಡಿ ನಂತರ ನೀವು ಉಲ್ಟಾ ಮಾಡ್ಕೊಂಡಿದ್ರಲ್ವ, ಅದನ್ನು ಸೀದಾ ಮಾಡ್ಕೊಳ್ಳಿ. ಈ ಟೀ ಶರ್ಟನ್ನು ನಾವು ಉಲ್ಟಾ ಮಾಡಿ ಈಗ ಸ್ಟಿಚ್ ಮಾಡಿದ್ವಿ. ಈಗ ನಾವು ಇದನ್ನು ಸೀದಾ ಮಾಡ್ಕೊಳ್ಳೋಣ. ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಕೇಳಬಹುದು. ಇನ್ನೂ ವಿಡಿಯೋ ಇದೆ, ಸೊ ಮುಂದೆ ನೋಡಿ. ನೋಡಿ, ನನ್ನ ಹತ್ರ ಹೊಲಿಗೆ ಮಿಷನ್ ಇತ್ತು. ಆ ಹೊಲಿಗೆ ಮಿಷನನ್ನು ನೀವು ಹಾಗೇ ಟೇಬಲ್ ಮೇಲೆ ಇಟ್ಬಿಟ್ರೆ ಫುಲ್ ಏನಾಗುತ್ತೆ, ಧೂಳಾಗಿ ಅದು ಹಾಳಾಗಿಬಿಡುತ್ತೆ. ಸೊ ನೀವೇನು ಮಾಡಬೇಕು, ಈ ರೀತಿ ಹಳೇದಾದಂತಹ ವೇಸ್ಟ್ ಅಂತ ಬಿಸಾಕುವಂತಹ ಬಟ್ಟೆಗಳನ್ನು ಏನಕ್ಕೆ ಬಿಸಾಕ್ತೀರಾ ನೋಡಿ, ಇದರಲ್ಲೂ ಕೂಡ ತುಂಬಾ ಉಪಯೋಗ ಇದೆ. ನಾವೀಗ ಸ್ಟಿಚ್ ಮಾಡಿರುವಂತಹ ಈ ಕವರನ್ನು ನೀವು ಈ ರೀತಿ ಮಿಷನ್ನಿಗೆ ಹಾಕಬಹುದು. ನೋಡಿ, ಈ ರೀತಿ ಮಿಷನ್ನಿಗೆ ಕೆಲವೊಂದು ಸರಿ ಅದರದ್ದೇ ಆದಂತಹ ಕವರ್ ಬಂದ್ಬಿಡುತ್ತೆ. ಸೊ ಮಿಷನಿಗೆ ಕವರ್ ಇಲ್ಲ ಅನ್ನೋರು ಈ ರೀತಿ ನೀವು ಮಾಡಿಬಿಟ್ಟು ಯೂಸ್ ಮಾಡ್ಕೋಬಹುದು. ನೋಡಿ, ಇದೇ ಕಾರಣಕ್ಕೆ ನಾನು ಹೇಳ್ತಾ ಇದ್ದಿದ್ದು ಟೈಲರಿಂಗ್ ಮಾಡುವವರು ಈ ವಿಡಿಯೋನ ನೋಡಲೇಬೇಕು ಅಂತ ಹೇಳಿ. ನೋಡಿ, ಮಿಷನನ್ನು ಧೂಳು ಹಿಡಿಯೋಕ್ಕೆ ಹಾಗೆ ಇಡೋ ಬದಲು ಈ ರೀತಿ ನಾವು ತಯಾರು ಮಾಡಿಬಿಟ್ಟು ಅದಕ್ಕೆ ಕವರನ್ನು ಹಾಕಬಹುದು. ನೋಡಿ, ಎಷ್ಟು ಈಸಿಯಾಗಿ ಫಟಾಫಟ್ ಅಂತ ಹೇಳಿ ನಾವು ಕವರನ್ನು ರೆಡಿ ಮಾಡಿದ್ವಿ ಅಂತ ಹೇಳಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.